ಯುನೆಸ್ಕೋದಿಂದ ಡಿಕ್ಲೇರ್ ಆಯಿತು. ಅಲ್ಲಿ ಎಷ್ಟು ವೆರೈಟಿಯ ಒಂದು ಪ್ರಾಣಿಗಳು, ಪಕ್ಷಿಗಳು, ಸಸ್ಯಗಳಿದ್ದಾವೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ. ಇಲ್ಲಿಂದ ಮಣ್ಣನ್ನು ತಗೊಂಡು ಹೋಗಿ ಫ್ರೆಂಚ್, ಡಚ್ ಸೈಂಟಿಸ್ಟ್ಗಳು ಅವರ ಮಣ್ಣಿನಲ್ಲಿ ಈ ಜೈವಿಕಗಳನ್ನು ಬೆಳೆಸುವಂತ ಪ್ರಯತ್ನ ಮಾಡಿ, ಯಾಕಂದ್ರೆ ಇಲ್ಲಿ ಯಾರು ಇದಕ್ಕೆ ಗೊಬ್ಬರ ಯಾವುದು ಹಾಕುದಿಲ್ಲ, ಆದ್ರೂ ಅಷ್ಟು ವೈವಿಧ್ಯವಾದ ಸಸ್ಯ ಸಂಪತ್ತು ಹೇಗೆ ಉಂಟು ಅನ್ನೋದು. ಕಾಳಿಂಗ ಇದಕ್ಕೆ it's a breeding centre. So ಇಂಥ ಒಂದು ವೈವಿಧ್ಯದ ಪ್ರದೇಶದಲ್ಲಿ ನಾವು ಏನು ಮಾಡಬಾರದು ಅನ್ನೋದು ಯಾಕೆ ನಮ್ಮ ತಲೆಗೆ ಬರುವುದಿಲ್ಲ? ಇಡೀ ಭಾರತದಲ್ಲಿ ನೋಡಿ, ನೀವೊಂದು ಕೆಳಗಿಂದ ಒಂದು ಫ್ಲೈಟ್ ಹತ್ತಿ ಡೆಲ್ಲಿಗೆ ಹೋಗಿ, ಆಗ ಕಾಣ್ತದೆ ನಿಮಗೆ ಹಸಿರು ಅನ್ನೋದು ಕಾಣೋದು ನಮ್ಮ ಪಶ್ಚಿಮ ಘಟ್ಟ ಬಿಟ್ಟರೆ ಮತ್ತೆ ಹಿಮಾಲಯ. ಮತ್ತೆ ನೋಡಿದ್ರೆ ಎಲ್ಲಿಯೋ ನಾವು ಮರುಭೂಮಿಯಲ್ಲಿ ಹೋಗ್ತಾ ಇದ್ದೇವೆ ಅನ್ನಿಸ್ತದೆ, ಹಸಿರು ಅಂದ್ರೆ ಕಾಣೋದಿಲ್ಲ. ಅಂತ ಒಂದು ಸೂಕ್ಷ್ಮ ಪ್ರದೇಶವನ್ನು ನಾವು ಯಾಕೆ ಇದರಲ್ಲಿ ಈ ಟನೆಲಿಂಗು ಇದ್ದ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಇದರಲ್ಲಿ ಏನಾಗ್ತದೆ ಅಂತ ಹೇಳ್ತೀವಿ ನಾವು. ನೀವು ಟನೆಲಿಂಗ್ ಮಾಡ್ತೀರಿ, ಯಾರಿಗೂ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ಒಳಗಿಂದ ಹೋಗ್ತದೆ ಎಲ್ಲ ಹೇಳ್ತಾರೆ. ಒಮ್ಮೆ ಟನೆಲಿಂಗ್ ಮಾಡಿದ ಕೂಡಲೇ ಅಂತರ್ಜಲ ಎಲ್ಲ ಅದಕ್ಕೆ ಕೆಳಗೆ ಬರ್ತದೆ, ಆ ಟನೆಲಿಗೆ ಬರ್ತದೆ. ಆ ಟನೆಲ್ಗೆ ಬಂದು ಕೆಳಗಡೆ ನಮ್ಮ ಸೋಮೇಶ್ವರದಲ್ಲಿ ದೊಡ್ಡ ಒಂದು ಹೊಳೆಯೇ ಬರ್ತದೆ ನೀರಿದೆ. ಆ ಹೊಳೆ ಎಷ್ಟು ಸಮಯ ಇರ್ತದೆ ಅಂದ್ರೆ ಒಂದು 2-3 ವರ್ಷ ಆ ನೀರು ಖಾಲಿ ಆಗುವವರೆಗೆ. ಮೇಲೆ ಆಗುಂಬೆಯಲ್ಲಿ ಇರುವ ನೀರು, ಆ ನೀರೊಮ್ಮೆ ಖಾಲಿ ಆದ್ರೆ ಈ ಜೀವ ವೈವಿಧ್ಯ ಎಲ್ಲ ಒಮ್ಮೆಗೆ ಪಿಂಕ್ ಆಗ್ತದೆ. ಮತ್ತೆ ಅಲ್ಲಿ ಯಾವುದೇ ಜೀವ ವೈವಿಧ್ಯ ಇಲ್ಲ, ಅಲ್ಲಿ ಟನೆಲ್ ಮಾತ್ರ. ನಾವು ಹೈ ಸ್ಪೀಡಲ್ಲಿ ಕಾರ್ ತಗೊಂಡು ಹೋಗ್ಬೋದು ಅಷ್ಟೇ, ಬಿಟ್ರೆ ಅಲ್ಲಿ ಜೀವ ವೈವಿಧ್ಯ ಇಂಥ ಸೂಕ್ಷ್ಮ ಪ್ರದೇಶ ಸರ್ವನಾಶ. ಅದಕ್ಕೆ ಯಾವುದೇ ಇದೇ ಬೇಡ. ಇದೇ ಮಾತನ್ನು ನಾನು ಎತ್ತಿನ ಹೊಳೆಯ ಬಗ್ಗೆ ಪರಮಶಿವಯ್ಯ ಬಂದಿದ್ರು ಆ ದಿವಸ ಮಂಗಳೂರಿಗೆ 84ರಲ್ಲಿ ಇರಬೇಕು, 84 ಇಸ್ವಿ. ನಾವು ದೊಡ್ಡ ಪ್ರೊಟೆಸ್ಟ್ ಮಾಡಿದೆವು ಅಲ್ಲಿ, ನಮಗೆ ಎತ್ತಿನ ಹೊಳೆ ಬೇಡ, ಎತ್ತಿನ ಹೊಳೆಯಿಂದ ಆಗುವ ದುಷ್ಪರಿಣಾಮ ಎಲ್ಲವನ್ನ ಆಯ್ತು. ಪರಮಶಿವಯ್ಯನವರು ಕಣ್ಣೀರು ಹಾಕಿದ್ರಲ್ಲಿ. ಆಮೇಲೆ ನನ್ನನ್ನು ಪುನಃ ಬೆಂಗಳೂರಿಗೆ ಕರೆದು ನೀವು ಅಲ್ಲಿಗೆ ಬರ್ಬೇಕಂತೇಳಿ ಅಲ್ಲಿ ಪತ್ರಕರ್ತರು, ಆ ಘಟ್ಟದ ಮೇಲಿನವರು ಹೇಳ್ತೇವೆ ಅವರು ಯಾವ್ದು ಇದರಿಂದ ಪ್ರಯೋಜನ ಪಡೆಯುವವರು ಇಲ್ಲ, ನಮಗೆ ಕುಡಿಯುವ ನೀರಿಗೆ ನೀವು ಇದು ಮಾಡ್ತೀರಿ. ಹಾಗೆ ನಾನು ಹೇಳಿದೆ, ನಿಮಗೆ ಕುಡಿಯುವ ನೀರಲ್ಲ, ಕೊನೆಗೆ ನಮಿಗೂ ಇಲ್ಲ ನಿಮಿಗೂ ಇಲ್ಲ ಆಗ್ತದೆ ಪರಿಸ್ಥಿತಿ, ಇದು ಮಾಡಬೇಡಿ. ಆದರೆ ಬಂದಂತ ಎಲ್ಲ ಸರ್ಕಾರಗಳು ಪಕ್ಷಾತೀತವಾಗಿ ಇದನ್ನು ಸಪೋರ್ಟ್ ಮಾಡ್ತವೆ. ಯಾಕಂತ ಹೇಳಿದ್ರೆ 5,000 ಕೋಟಿ ಇದ್ರೆ ಈಗ 25,000 ಕೋಟಿಗೆ ಆಗಿದೆ. ಪ್ರತಿ ಸರ್ಕಾರ ಬಂದ ಕೂಡಲೇ ಒಂದಷ್ಟು ಕೋಟಿ ಅದಕ್ಕೆ ಸ್ಯಾಂಕ್ಷನ್ ಮಾಡ್ತದೆ. ನಾನು ಈ ಎತ್ತಿನ ಹೊಳೆ ಎಲ್ಲಿ ಆಗ್ತೀನಿ ಅಲ್ಲೆಲ್ಲ ನನ್ನನ್ನು ಕರೀತಾರೆ ಯಾರು ಕಾಂಟ್ರಾಕ್ಟರ್ಸ್. ಯಾಕೆ ಕರೀತಾರೆ ಅಂತ ಹೇಳಿದ್ರೆ ಇದು ಯಾವ್ದು ಅಧ್ಯಯನ ಮಾಡ್ಲಿಕ್ಕೆಲ್ಲ. ನಾನು ಅವ್ರ ಹತ್ರ ಕೇಳುವುದುಂಟು, ಸರ್ ಇದರಲ್ಲಿ ನೀರು ಹೋದಿತ್ತ ಅಲ್ಲ, ಬೇಸಿಗೆಯಲ್ಲಿ ಬಿಡಿ ಮಳೆಗಾಲದಲ್ಲಿ ಆದ್ರೂ ಹೋದಿತ್ತ ಅಂತ ಹೇಳುವಾಗ ನಗಾಡ್ತಾರೆ ಅವರು.
ಅವ್ರು ನನ್ನನ್ನು ಕರೀದು ಯಾಕೆಂದ್ರೆ ಅದರಲ್ಲಿ 300-400 ಒಂದೊಂದು ಕ್ಯಾಂಪ್ನಲ್ಲಿ ಜನ ಇರ್ತಾರೆ, ಅವರಿಗೆ ಕುಡಿಲಿಕ್ಕೆ ನೀರಿಲ್ಲ, ಹಾಗಾಗಿ ಜಲಶೋಧನೆಗೆ ನನ್ನನ್ನು ಕರೀತಾರೆ. ಹಾಗಾಗಿ ಎತ್ತಿನ ಹೊಳೆಯ ಇಂಚು ಇಂಚು ನಾನು ಹೋಗಿದ್ದೆ, ಅಲ್ಲಿ ಪರಿಸ್ಥಿತಿ ನೋಡಿದೆ. ಮನುಷ್ಯ ಅಲ್ಲ, ಜೀಪ್ ಒಳಗೆ ಹೋಗುವಂತ ಸ್ಟೀಲ್ ಪೈಪ್ ಲೈನ್ ಅನ್ನು ಹಾಕಿದ್ದಾರೆ. ಅದ್ರಲ್ಲಿ ನೀರು ಯಾವಾಗ ಹೋಗುದು? ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ನೀರಿಲ್ಲ, ಇನ್ನು ಬೇಸಿಗೆಯಲ್ಲಿ. ಇಂಥ ನಮ್ಮ ಯೋಜನೆಗಳು. ಅದನ್ನು ಬಿಡಿ, ಅದು ಹೇಳಿ ಪ್ರಯೋಜನ. ನಮ್ಮ ವಾರಾಹಿ ಹಾಗೆ.
ಸರ್, ನೀವೀಗ ಹೇಳಿದ್ರಿ.
ಹಾಗೆ ಇದೆಲ್ಲ ಟ್ರಿಗರಿಂಗ್ ಆಕ್ಷನ್ ಕೊಡ್ಬೇಕು.
ಲಾಸ್ಟ್ ಟೈಮ್ INX ಹತ್ರ ಇದಾಗಿತ್ತಲ್ಲ, ಕುಸಿತ ಆಗಿತ್ತಲ್ಲ, ಆ ಬಿಲ್ಡಿಂಗ್ ಒಂದು ಏನಾದ್ರು ಪ್ರಾಬ್ಲಮ್ ಅಂತ.
ಹೌದು, 100%.
ಈಗ ರಾಯಪ್ಪ ಸರ್, ಈಗ.